ಅಲ್ಲ ಸರ್, ಅವ್ರು ಹೊಡೆದಿರೋ ನೀವು ನಮ್ಮನ್ನು ಕಳ್ಸುದಾ ಸರ್? ಅವ್ರನ್ನ ಕಳ್ಸ್ಬೇಕಿಲ್ಲ ನಾವು ಸರ್. ಹೇಳಿ ಹೇಳಿ. ನಾವು ಗಲಾಟೆ ಅಲ್ಲ ಸರ್, ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರೋ ಸರ್. ಹೋಗ್ತೀವಿ, ಬರ್ಬೇಕಲ್ಲ. ಅವ್ರನ್ನ ಕಳ್ಸಿ ಬಸ್, ನಮ್ಗೆ ಹೆದರಿಕೆ ಆಗ್ತಿದೆ. ಕಳ್ಸಿ ಅವ್ರನ್ನ ಹಾಗಾದ್ರೆ ಕಳ್ಸಿ ಕಳ್ಸಿ, ಎಲ್ಲರ ಕಳ್ಸಿವಾ? ಹಾ ಸರ್, ಹೊಡೆದು ಕಳ್ಸಿದ್ರೆ ಹೊಡ್ ಸರ್. ಹಾ ಕಳ್ಸಿ ಹಾಗಾದ್ರೆ. ಅವ್ರೇನು ಬಂದು ನೋಡಿ ಕಲ್ಲಲ್ಲಿ ಎಸೆದಿದ್ದಾರೆ. ನೀವು ಅಲ್ಲಿ ನೋಡಿ, ನಾವೇನ್ ಮಾಡ್ತಿಲ್ಲ ಸರ್. ಅಲ್ಲಿ ಅವರನ್ನ ನೋಡ್ಕೊಳ್ಳಿ,
ಸೇಫ್ ಜಾಗ ಅಲ್ಲ ಅಂತ ನಾನು ಹೇಳ್ತಿರೋದು. ನಾ ಮಾತು ಕೇಳಿ.
ಅಲ್ಲಿ ಅವ್ರನ್ನ ಕಳ್ಸಿ ಸರ್.
ಈ ಸರ್ ಏನ್ ಸಮಸ್ಯೆ ಐತಿ, ಏನು ಹೇಳಲ್ರಲ್ಲ?
ಇವರು Dharmasthala ಅವ್ರದ್ದು ವಿಡಿಯೋ ಮಾಡ್ತಿದ್ರು ಒಬ್ರು ಮೀಡಿಯಾದವರು. ಹಾ ಮೀಡಿಯಾದವರೆಲ್ಲ ಇದಾಗ್ತಿದಲ್ಲ, ಎಲ್ಲ ಬಾಡೀಸ್ ಎಲ್ಲ ತೆಗೀತಿರೋದು. ಹಾ ಅದಕ್ಕೆ ಡಿ ಗ್ಯಾಂಗ್ ಅವರೆಲ್ಲ ಬಂದು ಆ ಮೀಡಿಯಾದವ್ರಿಗೆಲ್ಲ ಹೊಡೆದಾಕಿ, ಅವ್ರ ಕ್ಯಾಮ್ರಾ ಎಲ್ಲ ಹೊಡೆದಾಕಿ ಅವ್ರನ್ನ ಸಾಯಿಸಾಕ್ತಿದ್ರು.
ಹಾ, ಅದ್ರ ಬಗ್ಗೆ ರೀ ಅದ.
ಆ ತನಕ ಪೊಲೀಸ್ ಬಂದ್ರು. ಇವಾಗ ಇದೆಲ್ಲ ಅವರು ವೀರನ್ ರೆಡ್ಡಿ ಮಕ್ಕಳು.
ಹೋಗಾರ
ಹಾ ಹೊಡೆದವ್ರೆ ಪೊಲೀಸ್ ಅವ್ರು ಹೊಡೆದಿಲ್ಲ ಒಮ್ಮೆ.
ಪೊಲೀಸರ
Hello everyone, the thing is like today Kudla Rampage, Sanchari Studio and United Media were covering some videos, and out of nowhere our hundred uh, uh, D-gang members attacked them. They brutally attacked them, and also they have destroyed their cameras and all. And now when we are ready to file the case, uh, people are gathered here to uh, intimidate us. So these are the peoples who are from D-gang.
Cut ಬೆಳಗಿದೆ sir. ಹಾ ಸರ್, ಕಟ್ ಬೆಳಗಿದೆ ಹೊಡೆದ್ರ cut ಅಡ್ಬಿಟ್ರಿ.
Hmm hospital admit ಆಗಿದೆ.
ಎಷ್ಟು ಮಂದಿ ರೀ? ಎಷ್ಟು ಮಂದಿ ಮಾಡ್ಯಾರ? ಎಷ್ಟು ಮಂದಿ ಹೊಡೆದಾರ?
ಹಾ ಮೂರು ಜನ ಸಾರಿ ಹೊಡೆದವ್ರೆ, ನೂರು ಜನ ಸೇರಿ ಹೊಡೆದವ್ರೆ.
ಎಷ್ಟು ಮಂದಿ ಪೆಟ್ಟ? ಮೂರು ಮಂದಿಗೆ ಪೆಟ್ಟ. ನೂರು ಜನ ಸೇರಿ ಇಬ್ಬರಿಗೆ ರೀ, ಮೂರು ಜನ ರೀ.
ಹಾ ಮೂರು ಜನ ಇದೆ. ಹಾ
ಪೊಲೀಸರನ್ನ ಅಲ್ರಿ.
ಪೊಲೀಸವ್ರು ಬಂದಕ್ಕೆ ಬಚಾವ್, ಇಲ್ಲದ್ರೆ ಅವ್ರನ್ನ ಹೊಡೆದಾಕ್ತಿದ್ರು.
ಅಲ್ಲ ಸರ್, ಅವ್ರು ಹೊಡೆದಿರೋ ನೀವು ನಮ್ಮನ್ನ ಕಳ್ಸುದ ಸರ್? ಅವ್ರನ್ನ ಕಳ್ಸ್ಬೇಕಿಲ್ಲ ಸರ್. ಹೇಳಿ ಹೇಳಿ. ನಾವು ಗಲಾಟೆ ಅಲ್ಲ ಸರ್, ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರೋ ಸರ್. ಹೋಗ್ತೀವಿ, ಬರ್ಬೇಕಲ್ಲ. ಅವ್ರನ್ನ ಕಳ್ಸಿ ಬಸ್, ನಮ್ಗೆ ಹೆದರಿಕೆ ಆಗ್ತಿದೆ. ಕಳ್ಸಿ ಅವ್ರನ್ನ ಹಾಗಾದ್ರೆ. ಕಳ್ಸಿ ಕಳ್ಸಿ, ಎಲ್ಲರ ಕಳ್ಸಿವಾ? ಹಾ ಸರ್, ಹೊಡೆದು ಕಳ್ಸಿದ್ರೆ ಹೊಡ್ ಸರ್. ಹಾ, ಕಳ್ಸಿ ಹಾಗಾದ್ರೆ. ಅವ್ರೇನು ಬಂದು ನೋಡಿ ಕಲ್ಲಲ್ಲಿ ಎಸೆದಿದ್ದಾರೆ. ನೀವು ಅಲ್ಲಿ ನೋಡಿ, ನಾವೇನ್ ಮಾಡ್ತಿಲ್ಲ ಸರ್. ಅಲ್ಲಿ ಅವರೇ ನೋಡ್ಕೊಳ್ಳಿ,
ಸೇಫ್ ಜಾಗ ಅಲ್ಲ ಅಂತ ನಾನು ಹೇಳ್ತಿರೋದು. ನಮ್ಮ ಮಾತು ಕೇಳಿ.
ಅಲ್ಲಿ ಅವ್ರನ್ನ ಕಳ್ಸಿ ಸರ್.